Dr Sudhakar. ಇವತ್ತು ನಾವು ಮಾತಾಡ್ತಿರೋ ಟಾಪಿಕ್ಕು ನಮ್ಮ ಪಾದಗಳಿಂದ ನಮ್ಮ ಆರೋಗ್ಯವನ್ನು ನಾವು ಯಾವ ಥರ ಇದೆಯಂತ ತಿಳ್ಕೊಳ್ಬೋದಾ ಅಂತ ನೋಡೋಣ. ಕಾಮನ್ ಆಗಿ ಈ ಒಂದು ಪಾದದಲ್ಲಿ 52 ಬೋನ್ಸ್ ಇರ್ತವೆ ಮತ್ತು ಪ್ರತಿ ಪಾದದಲ್ಲಿ ಕೂಡ 107 ಲಿಗಾಮೆಂಟ್ಸು, 26 ಬೋನ್ಸು, 19 ಮಸಲ್ಸು, 23 ಜಾಯಿಂಟ್ಸು. ಆಮೇಲೆ ಪಾದದ ತೊಂದರೆ ಜಾಸ್ತಿ ಯಾರಿಗೆ ಬರುತ್ತಪ್ಪ ಅಂದರೆ ತುಂಬ ಮಹಿಳೆಯರಲ್ಲಿ 4 ಪಟ್ಟು ಜಾಸ್ತಿ, ಅಂದರೆ ಗಂಡ್ಮಕ್ಳಿಗಿಂತ 4 ಪಟ್ಟು ಜಾಸ್ತಿ ಮಹಿಳೆಯರಲ್ಲಿ ಕಾಣಿಸ್ಕೊಳ್ಳುತ್ತಂತ ಹೇಳ್ಬೋದು. ಪಾದಗಳು ತಣ್ಣಗಿರ್ತವೆ, ಅಂದರೆ ಕೋಲ್ಡ್ ಫೀಟ್. ಕಾಮನ್ ಆಗಿ ಯಾವ ಕಂಡೀಷನಲ್ಲಿ ಆಗುತ್ತಂದರೆ ರಕ್ತಹೀನತೆ. ರಕ್ತಹೀನತೆ ಆದಾಗ ನಮ್ಮಲ್ಲಿ ಸಾಕಷ್ಟು ಕಬ್ಬಿಣಾಂಶ ಇರಲ್ಲ. ಯಾವಾಗ ನಮ್ಮಲ್ಲಿ ಐರನ್ ಕಂಟೆಂಟ್ ಕಮ್ಮಿ ಆಗುತ್ತೆ ಅವಾಗೆ ರಕ್ತ ಸಂಚಾರ ಕಡಿಮೆ ಆಗುತ್ತೆ. ಯಾವಾಗ ರಕ್ತ ಸಂಚಾರ ಕಡಿಮೆ ಆಗುತ್ತಲ್ಲ ಆವಾಗ ಪಾದಗಳು ತಣ್ಣಗಿರುವಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಆಮೇಲೆ ಸರಿಯಾಗಿ ಸರ್ಕ್ಯುಲೇಷನ್ ಆಗದೇ ಇದ್ರೂ ಕೂಡ ಪಾದಗಳು ತಣ್ಣಗಿರ್ತವೆ ಎಂದು ಪೂರ್ ಸರ್ಕ್ಯುಲೇಷನ್ ಅಂತ ಹೇಳ್ಬೋದು. ಆಮೇಲೆ ಅದರ ಜೊತೆಗೆ ಒಂದು ಸಾಕಷ್ಟು ಕಾಯಿಲೆಗಳಲ್ಲಿ ಕೂಡ ಪಾದ ತಣ್ಣಗಿರುವಂಥದ್ದು ಒಂದು ಸಿಂಪ್ಟಮ್ ಅಂತಲೇ ಹೇಳ್ಬೋದು. ಹೈಪೋಥೈರಾಯ್ಡಿಸಮ್, ಥೈರಾಯ್ಡಲ್ಲಿ ಹೈಪೋಥೈರಾಯ್ಡಿಸಮಲ್ಲಿ ಕೂಡ ಪಾದಗಳು ತಣ್ಣಗಿರ್ತವೆ. ಅದ್ರ ಜೊತೆಗೆ ಡಯಾಬಿಟೀಸ್ ಟೈಪ್ 2 ಅಲ್ಲಿ ಕೂಡ ಪಾದಗಳು ತಣ್ಣಗಿರ್ತವೆ. ಆಮೇಲೆ ಯಾವಾಗಾದರೂ ನಮಗೆ ಸ್ಟ್ರೆಸ್ ಆದಾಗ ಕೂಡ ಕೈಕಾಲುಗಳೆಲ್ಲ ತಣ್ಣಗಾದವು ಅಂತ ಇರ್ತಾರೆ ಜನಗಳು, ಅದರಲ್ಲಿ ಕೂಡ ಹಾಗೆ ಇರುತ್ತೆ. ಆಮೇಲೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದರೂ ಕೂಡ ಪಾದಗಳು ತಣ್ಣಗಿರ್ತವೆ. ಈ ಎಲ್ಲ ತೊಂದರೆಗಳಿಂದ ಪಾದಗಳು ತಣ್ಣಗಿರುವಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಡಾಕ್ಟರ್ನ ಸಂಪರ್ಕ ಮಾಡಿಕೊಂಡು ಇದನ್ನು ತಿಳ್ಕೊಳ್ಬೇಕಾಗತ್ತೆ. ಇಮ್ಮಡಿಯ ಬಿರುಕು ಮತ್ತು ಇಮ್ಮಡಿಯಲ್ಲಿ ತುಂಬ ಒಣ ಇರೋದು, ಅಂದರೆ ಕ್ರ್ಯಾಕ್ಸ್ ಆಗಲಿ ಒಂದು ಡ್ರೈನೆಸ್ ಆಗಲಿ ಇಮ್ಮಡಿಯಲ್ಲಿ ಯಾವುದರಿಂದ ಆಗುತ್ತಪ್ಪ ಅಂದರೆ ಕಾಮನ್ ಆಗಿ ಮೊದಲನೇ ಕಂಡೀಷನ್ ಅಪ್ಪ ಅಂತಂದರೆ ತುಂಬ ಡಿಹೈಡ್ರೇಷನಿಂದ. ಅಂದರೆ ನಮಗೆ ನಮ್ಮ ದೇಹಕ್ಕೆ ಸಾಕಾಗಷ್ಟು ನೀರು ನಾವು ಕುಡಿದೇ ಇರೋದ್ರಿಂದ ಒಂದು ಡಿಹೈಡ್ರೇಷನ್ ತುಂಬ ದಿನಗಳು ಹೀಗೆ ಮಾಡೋದ್ರಿಂದ ಅದರಲ್ಲಿ ಇಮ್ಮಡಿಯಲ್ಲಿ ಈ ಥರ ಬದಲಾವಣೆ ಕಾಣಿಸ್ಕೊಳ್ಬೋದು. ಅದು ಒಂದೇನಾ? ಇಲ್ಲ. ಆಮೇಲೆ ಸರಿಯಾಗಿ ಅಲ್ಲಿ ರಕ್ತ ಸಂಚಾರ ಆಗದೇ ಇದ್ರೂ ಕೂಡ ಆ ಥರದ್ದು ಆಗ್ಬೋದು. ಆಮೇಲೆ ಸಮ್ ಕಂಡೀಷನ್ಸ್ ಅಂದರೆ ಫಂಗಲ್ ಇನ್ಫೆಕ್ಷನ್ ಆದರೂ ಕೂಡ ಇಮ್ಮಡಿ ಬಿರುಕಾಗಿರ್ಬೋದು, ಆಮೇಲೆ ಒಣ ಕೂಡ ಆಗಿರ್ಬೋದು. ಆಮೇಲೆ ಆಹಾರದಲ್ಲಪ್ಪ ಅಂತಂತಂದರೆ ಒಂದು ಮೇನಾಗಿ ಒಮೆಗಾ 3 ಇರುವಂತಹ ಆಹಾರ ಪದಾರ್ಥಗಳನ್ನು ನಾವು ಸರಿಯಾಗಿ ತಗೊಳ್ಳದೇ ಇದ್ದರೆ ಅದರ ಒಂದು ಕೊರತೆ ಬಂದಲ್ಲಿ ಕೂಡ ಇಮ್ಮಡಿ ಈ ಥರ ಆಗಿರ್ಬೋದು, ಒಣ ಆಗಿರ್ಬೋದು, ಇಲ್ಲ ಬಿರುಕು ಬಿಟ್ಟಿರ್ಬೋದು. ಆಮೇಲೆ ಮ್ಯಾಗ್ನೇಷಿಯಂ ಇರುವಂತಹ ಆಹಾರ ಪದಾರ್ಥಗಳಾಗಲಿ, ಇಲ್ಲಾಂದರೆ ಜಿಂಕ್ ಡೆಫಿಷಿಯನ್ಸಿ, ಜಿಂಕ್ ಇರುವಂಥ ಆಹಾರ ಪದಾರ್ಥಗಳ ಕೊರತೆ ಆದರೂ ಕೂಡ ಇಮ್ಮಡಿ ಒಣದಾಗಿರ್ಬೋದು, ಇಲ್ಲಪ್ಪ ಅಂತಂದರೆ ಬಿರುಕು ಬಿಟ್ಟಿರುವಂಥ ಸಾಧ್ಯತೆಗಳಿರುತ್ತೆ.
ತುಂಬ ಜನಗಳಿಗೆ ಇಮ್ಮಡಿ ನೋವಿರುತ್ತೆ. ಕಾಮನ್ ಆಗಿ ಅದು ಯಾವುದರಿಂದ ಆಗುತ್ತಪ್ಪ ಅಂತಂದರೆ ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಇದ್ದರೆ, ಅಂದರೆ ಕ್ಯಾಲ್ಶಿಯಂ ಇರುವಂಥ ಆಹಾರ ಪದಾರ್ಥಗಳು ನಾವು ಸರಿಯಾಗಿ ತಗೊಳ್ಳದೇ ಇದ್ದರೆ, ನಮ್ಮ ದೇಹಕ್ಕೆ ಅದರ ಒಂದು ಕೊರತೆ ಉಂಟಾದಾಗ ನಮ್ಮ ಇಮ್ಮಡಿ ನೋವು ಕಾಣಿಸ್ಕೊಳ್ಬೋದು. ಅದರ ಜೊತೆಗೆ ವಿಟಾಮಿನ್ ಡಿ ಡೆಫಿಷಿಯನ್ಸಿ ಕೂಡ, ಅಂದರೆ ಸರಿಯಾಗಿ ನಾವು ವಿಟಾಮಿನ್ ಡಿ ಅಂದರೆ ಸನ್ಲೈಟ್ ಎಕ್ಸ್ಪೋಸ್ ಆಗದೇ ಇದ್ದರೆ, ಅಂದರೆ ಸೂರ್ಯಕಾಂತಿ ನಾವು ಎಕ್ಸ್ಪೋಸ್ ಆಗದೇ ಇದ್ದರೆ ಅದರಲ್ಲಿ ವಿಟಾಮಿನ್ ಡಿ ಡೆಫಿಷಿಯನ್ಸಿ ನಮ್ಮ ದೇಹದಲ್ಲಿ ಕಾಣಿಸ್ಕೊಂಡಾಗ ಈ ಒಂದು ಲಕ್ಷಣ ಕೂಡ ಕಾಣ್ಬೋದು, ಇಮ್ಮಡಿ ನೋವು ಅಂತ. ಅದರ ಜೊತೆಗೆ ಮ್ಯಾಗ್ನೇಷಿಯಂ ಕೊರತೆ ಆದಾಗೂ ಕೂಡ ಈ ಒಂದು ಇಮ್ಮಡಿ ನೋವು ಬರ್ಬೋದು. ಅಂದರೆ ಮೇನಾಗಿ ಕ್ಯಾಲ್ಶಿಯಮ್ಮು, ವಿಟಾಮಿನ್ ಡಿ ಮತ್ತು ಮ್ಯಾಗ್ನೇಷಿಯಂ ಕೊರತೆ ಒಳಗೊಂಡಂತೆ ಕಾಣಿಸ್ಕೊಳ್ಳೋದೇನಪ್ಪ ಅಂದರೆ ಇಮ್ಮಡಿ ನೋವು ಅಂತ ಹೇಳ್ಬೋದು. ಪಾದಗಳಲ್ಲಿ ಊತ ಕಾಣಿಸ್ಕೊಳ್ಳೋದು ಕಾಮನ್ ಆಗಿ ಇದು ಕಾಲಲ್ಲಿ ಎಲ್ಲಿಯಾದರೂ ವೆರಿಕೋಸ್ ವೇನ್ಸ್ ಇತ್ತಪ್ಪ ಅಂತಂದ್ರೂ ಪಾದಗಳಲ್ಲಿ ಊತ ಕಾಣಿಸ್ಕೊಳ್ಳೋದು ಸರ್ವೇ ಸಾಮಾನ್ಯ ಅಂತ ಹೇಳ್ಬೋದು. ಆಮೇಲೆ ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪ ಅಂದರೆ ಪಾದಗಳಲ್ಲಿ ಊತ ಕಾಣಿಸ್ಕೊಳ್ತಾ ಇರುತ್ತೆ. ಒಂದು ವೇಳೆ ಕೈ ನಾವೇನಾದರೂ ಕೈ ಮುಟ್ಟಿದರೆ ಅಲ್ಲಿ ಒಂಥರ ಗುಳಿ ಥರ ಬೀಳುತ್ತೆ. ಅಂಥ ಕಂಡೀಷನೆಲ್ಲ ಸ್ವಲ್ಪ ಹಾರ್ಟ್ ಡಿಸೀಸ್ ಆಗಿರ್ಬೋದು, ಇಲ್ಲ ಕಿಡ್ನಿ ಡಿಸೀಸ್ ಆಗಿರ್ಬೋದು, ಇಲ್ಲ ಲಿವರ್ ತೊಂದರೆಗಳಿಂದ ಕೂಡ ಕಾಣಿಸ್ಕೊಳ್ಬೋದು. ಹಾಗಾಗಿ ಪಾದದ ಊತನ ಯಾರು ನೆಗ್ಲಿಜೆನ್ಸಿ ಮಾಡಕೂಡ್ದು, ಅದನ್ನು ಸರಿಯಾಗಿ ಡಾಕ್ಟ್ರಲ್ಲಿ ತೋರಿಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಅದರಲ್ಲಿ ಪಿಟ್ಟಿಂಗ್ ಎಡಿಮಾ ಅಂತ ಬರುತ್ತೆ, ನಾನ್ ಪಿಟ್ಟಿಂಗ್ ಎಡಿಮಾ ಅಂತ ಬರುತ್ತೆ. ಆಮೇಲೆ ಕಾಮನ್ನಾಗಿ ತುಂಬ ಓಡಾಡಿದಾಗೂ ಆಗ್ಬೋದು, ಒಂದೊಂದು ಟ್ರಾವೆಲಲ್ಲಿ ತುಂಬ ದಿನ ಕೂತ್ಕೊಂಡಾಗ ಇದೆಲ್ಲ ಅದು ಕಾಮನ್. ಅದು ಒಂದಿನ ಎರಡು ದಿನದಲ್ಲಿ ಕಮ್ಮಿ ಆಗುತ್ತೆ. ಒಂದು ವೇಳೆ ಕಮ್ಮಿ ಆಗದೆ ಇದ್ದರೆ ಆವಾಗ ಸರಿಯಾಗಿ ನಾವು ಟ್ರೀಟ್ಮೆಂಟ್ ತಗೊಳ್ಳೇಬೇಕಿದ್ದಕ್ಕೆ. ಯಾಕೆಂತಂದರೆ ಪಾದಗಳ ಊತ ಕಾಮನ್ನಾಗಿ ಆ ಗುಳಿ ಬೀಳುವಂಥದ್ದು ಏನಿದೆಯಲ್ಲ ಕೈ ಇಟ್ಟರೆ ಅದು ತುಂಬ ಏನಪ್ಪ ಅಂತಂದರೆ ಅದು ಒಂದು ಒಳ್ಳೆ ಸಿಂಪ್ಟಮ್ಸ್ ಅಂತ ಹೇಳ್ಬೋದು ಬೇರೆ ದೊಡ್ಡ ದೊಡ್ಡ ಕಾಯಿಲೆಗಳಿಗೆ. ಹಾಗಾಗಿ ಅದನ್ನು ಸರಿಯಾಗಿ ನಾವು ನೋಡಲೇಬೇಕು, ಡಾಕ್ಟ್ರಿಗೆ ತೋರಿಸಲೇಬೇಕು. ಪಾದಗಳು ಮರಗಟ್ಟೋ ಥರ ಆಗೋದಾಗಲಿ, ಸೆನ್ಸೇಷನ್ ಇರಲಾರ ಥರ ಆಗೋದಾಗಲಿ, ಇಲ್ಲಪ್ಪ ಅಂದರೆ ಟಿಂಗ್ಲಿಂಗ್ ಸೆನ್ಸೇಷನ್ ಇರೋದಾಗಲಿ, ಈ ಥರ ಯಾವಾಗ ಪಾದಗಳು ಮರಗಟ್ಟಿದ್ದಾವೆ ಅಂತ ಅನಿಸುತ್ತೋ ಅವಾಗ ಯಾವ ಕಂಡೀಷನಲ್ಲಿ ಕಾಣಿಸ್ಕೊಳ್ಳುತ್ತಂದರೆ ಕಾಮನ್ನಾಗಿ ವಿಟಾಮಿನ್ B12 deficiency ಇತ್ತಪ್ಪ ಅಂದರೆ ಈ ಥರ ಪಾದಗಳಲ್ಲಿ ಮರಗಟ್ಟೋದಾಗುತ್ತೆ, ಅಂದರೆ ನಮ್ನೆಸ್ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಇನ್ನಿತರ ಯಾವ ಕಾಯಿಲೆಯಲ್ಲಿ ಇದು ಕಾಣಿಸ್ಕೊಳ್ಳುತ್ತಪ್ಪ ಅಂದರೆ ಡಯಾಬಿಟೀಸ್ ಟೈಪ್ 2 ಕಾಯಿಲೆಯಲ್ಲಿ ಕಾಣಿಸ್ಕೊಳ್ಳುತ್ತೆ ಇದು ಕಾಮನ್ ಆಗಿ. ಹಾಗಾಗಿ ಯಾರು ಡಯಾಬಿಟೀಸ್ ಇರ್ತಾರೆ ಅವರು ಪಾದಗಳಲ್ಲಿ ನಮ್ನೆಸ್ ಆಗಲಿ, ಟಿಂಗ್ಲಿಂಗ್ ಸೆನ್ಸೇಷನ್ ಅನ್ನೋದು ತುಂಬ ಕಾಮನ್. ಅದನ್ನು ಸರಿಯಾಗಿ ಡಾಕ್ಟ್ರಲ್ಲಿ ತೋರಿಸ್ಕೊಂಡು ಅದನ್ನು ಸರಿಪಡಿಸ್ಕೊಳ್ಬೇಕು. ಹಾಗಾಗಿ ಈ ಡಯಾಬಿಟೀಸ್ ಪೇಷಂಟ್ ಏನಿದ್ದಾರಲ್ಲ ಅವರ ಒಂದು ಪಾದಗಳ ರಕ್ಷಣೆ ತುಂಬ ಇಂಪಾರ್ಟೆಂಟು ಅಂತ ಹೇಳ್ಬೋದು.
ಓಕೆ, ಪಾದಗಳಲ್ಲಿ ಉರಿ ಕಾಣಿಸ್ಕೊಳ್ತಾ ಇರುತ್ತೆ, ಅಂದರೆ ಪಾದಗಳೆಲ್ಲ ಉರಿತಾ ಇರ್ತವೆ. ಕಾಮನ್ ಆಗಿ ಈ ತೊಂದರೆ ಕಾಣಿಸ್ಕೊಳ್ಳೋದು ಸರ್ವೇ ಸಾಮಾನ್ಯವಾಗಿ ನಾವು ನೋಡುವಂಥ ಪೇಷಂಟ್ಗಳಲ್ಲಿ, ಅಂದರೆ ಡಯಾಬಿಟೀಸ್ ಪೇಷಂಟ್ಸ್ ಯಾರಿರ್ತಾರೆ, ಡಯಾಬಿಟೀಸ್ ಟೈಪ್ 2 ಪೇಷಂಟ್ಗಳಲ್ಲಿ ಇದು ತುಂಬ ಕಾಮನ್ ಅಂತ ಹೇಳ್ಬೋದು, ಅಂದರೆ ಡಯಾಬಿಟಿಕ್ ನ್ಯೂರೋಪತಿ ಅಂತ. ಆಮೇಲೆ ಅದರ ಜೊತೆಗೆ ಇನ್ನಿತರ ಯಾವೆಲ್ಲ ಕಾರಣಗಳಿದೆಯಪ್ಪ ಅಂತಂದರೆ, ಬೇರೆಲ್ಲ ಕಾರಣಗಳಂದರೆ ತುಂಬ ಆಲ್ಕೋಹಾಲ್ ಕುಡಿಯುವರಲ್ಲಿ ಕೂಡ, ಅಂದರೆ ತುಂಬ ದಿನದಿಂದ ಆಲ್ಕೋಹಾಲ್ ಕುಡಿದು ಕುಡಿದು ಅಂಥವರಲ್ಲಿ ಕೂಡ ಈ ಥರದ್ದು ಕಾಣಿಸ್ಕೊಳ್ಬೋದು. ಆಮೇಲೆ ಕಿಡ್ನಿ ತೊಂದರೆ, ಕ್ರೋನಿಕ್ ಡಿಸಾರ್ಡರ್ಸ್ ಇರೋರು, ಕಿಡ್ನಿ ತೊಂದರೆ ಇರೋರಲ್ಲಿ ಕೂಡ ಇದು ಕಾಣಿಸ್ಕೊಳ್ಬೋದು. ಆಮೇಲೆ ಪೆರಿಫೆರಲ್ ನ್ಯೂರೋಪತಿ ಇರೋರಲ್ಲಿ ಕೂಡ ಕಾಣಿಸ್ಕೊಳ್ಬೋದು. ಮತ್ತು ಅದ್ರ ಜೊತೆಗೆ ಈ HIV ಮತ್ತು ಏಡ್ಸ್ ಅನ್ನುವಂಥ ಒಂದು ಕಂಡೀಷನಲ್ಲಿ ಕೂಡ ಕಾಣಿಸ್ಕೊಳ್ಬೋದು. ಆಮೇಲೆ ಅದ್ರ ಜೊತೆಗೆ ವಿಟಾಮಿನ್ ಡೆಫಿಷಿಯನ್ಸಿ, ಕಾಮನ್ ಆಗಿ ವಿಟಾಮಿನ್ B12 deficiency ಇತ್ತಪ್ಪ ಅಂತಂದರೆ ಕಾಲೆಲ್ಲ ಉರಿ ಉರಿ ಇರುವಂಥ ಸಾಧ್ಯತೆಗಳು, ಅದು ಸಿಂಪ್ಟಮ್ಸ್ ಕಾಣಿಸ್ಕೊಳ್ಬೋದು ಅಂತ ಹೇಳ್ಬೋದು. ಪಾದಗಳನ್ನು ನಾವು ನ್ಯಾಚುರಲಿ ನೋವುಗಳಿಂದಾಗಲಿ ಕ್ರ್ಯಾಕ್ಸ್ಗಳಿಂದಾಗಲಿ ಕಾಪಾಡ್ಕೊಳ್ಳೋದು ಯಾವ ಥರಪ್ಪ ಅಂತಂದರೆ, ಮೊದಲನೇದಾಗಿ ನಾವು ಕೋಲ್ಡ್ ಥೆರಪಿ ಅಂತ ಮಾಡ್ಕೊಳ್ಬೋದು. ಅಂದರೆ ತಣ್ಣೀರಲ್ಲಿ ಎಪ್ಸಮ್ ಸಾಲ್ಟ್ನ ಹಾಕ್ಕೊಂಡು ಒಂದು 10ರಿಂದ 20 ನಿಮಿಷ ಕಾಲನ್ನ ಇಟ್ಟಾಗ ಅದು ಅದ್ಭುತವಾಗಿ ನೋವಾಗಲಿ, ಇಲ್ಲಪ್ಪ ಅಂದರೆ ಒಂದು ಇರಿಟೇಷನ್ ಆಗಲಿ, ಒಂದು ಡ್ರೈನೆಸ್ ಆಗಲಿ ಕಡಿಮೆ ಆಗುತ್ತೆ ಮತ್ತು ಸ್ಮೂತ್ ಆಗುತ್ತೆ ಅಂತ ಹೇಳ್ಬೋದು ಪಾದಗಳು. ಆಮೇಲೆ ಅದ್ರ ಜೊತೆಗೆ ನಾವು ಧರಿಸುವಂಥ ಚಪ್ಪಲಿಗಳಿಗೆ ಕೂಡ ಕರೆಕ್ಟಾಗಿರಬೇಕು, ಕುಷನ್ ಇರಬೇಕು. ಪಾದಗಳಿಗೆ ಕುಷನ್ ಇದ್ದಾಗ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಶೂ ಹಾಕ್ಬೋದು, ತುಂಬ ಒಳ್ಳೆಯದು. ವಾಕಿಂಗ್ ಮಾಡುವಾಗಲಿ, ಇಲ್ಲಾಂದರೆ ಮನೆ ಒಳಗಡೆ ಆಗಲಿ, ಎಲ್ಲಾದರೂ ಆಗಲಿ ಶೂನ ಹಾಕ್ಕೊಳ್ಳೋದು, ಕುಷನ್ ಆಗಿರುವಂಥ ಚಪ್ಪಲಿಗಳನ್ನು ಧರಿಸೋದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಓವರ್ ನೈಟು ಒಂದು ಕ್ರೀಮ್ಸ್ಗಳನ್ನು ಹಚ್ಚೋದು. ಡ್ರೈ ಇತ್ತಪ್ಪ ಅಂತಂದರೆ ಈ ಫುಡ್ ಕ್ರೀಮ್ಸ್ಗಳು ಬರ್ತವೆ, ಮಾಯ್ಶ್ಚರೈಸ್ ಕ್ರೀಮ್ಸ್ಗಳು, ಅವುಗಳನ್ನು ಹಚ್ಚೋದ್ರಿಂದ ಕೂಡ ಒಂದು ಚೆನ್ನಾಗಿರುತ್ತೆ ಒಂದು ಪಾದಗಳಂತ ಹೇಳ್ಬೋದು. ಆಮೇಲೆ ಅದ್ರ ಜೊತೆಗೆ ನಾವು ಕಾಲುಗಳನ್ನು ಮಸಾಜ್ ಮಾಡ್ಕೊಳ್ಬೋದು, ಎಣ್ಣೆ ಹಚ್ಕೊಂಡು ಮಸಾಜ್ ಮಾಡ್ಕೊಳ್ಬೋದು. ಇಲ್ಲಪ್ಪ ಅಂತಂದರೆ ಚೆನ್ನಾಗಿ ಹಾಗೆ ಮಸಾಜ್ ಮಾಡ್ಬೋದು. ಮಸಾಜ್ ಮಾಡೋದ್ರ ಜೊತೆಗೆ ಕಾಲುಗಳನ್ನು ಮಲ್ಕೊಂಡಾಗ ಕಾಲು ನೋವಾಗಲಿ, ಏನಾದರೂ ಊತ, ಸ್ವೆಲ್ಲಿಂಗು ಈ ಥರದ್ದೆಲ್ಲ ಏನಾದರೂ ಇತ್ತಪ್ಪ ಅಂದರೆ ಕಾಲನ್ನ ಸ್ವಲ್ಪ ಎತ್ತಿ ಇಡಬೇಕು. ಅಂದರೆ ಒಂದು ದಿಂಬಿಟ್ಟುಕೊಂಡು ಕಾಲನ್ನ ಅದ್ರ ಮೇಲೆ ಇಡಬೇಕು. ಅವಾಗ ಕೂಡ ಒಂದು ರಿಲೀಫ್ ಇರುತ್ತೆ ಅಂತ ಹೇಳ್ಬೋದು. ಇವು ಕಾಮನ್ನಾಗಿ ಸಣ್ಣ ಪುಟ್ಟ ತೊಂದರೆಗಳಿದ್ದರೆ ಇದು ಎಲ್ಪ್ ಆಗುತ್ತೆ ಈ ಥರ ಮಾಡಿದರೆ. ದೊಡ್ಡ ದೊಡ್ಡ ತೊಂದರೆಗಳಿತ್ತಪ್ಪ ಅಂದರೆ ಡಾಕ್ಟ್ರನ್ನ ಸಂಪರ್ಕ ಮಾಡಿ ನೀವು ತಗೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ಹೇಳ್ಬೋದು. Okay friends, thank you.